Hi hello friends, welcome back to my YouTube channel. Friends, ಇವತ್ತಿನ ವಿಡಿಯೋ ನೋಡಿದ್ರೆ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು, ಜನರಲ್ ಸೈನ್ಸು ಫಿಸಿಕ್ಸ್ಗೆ ಸಂಬಂಧ. ಫಸ್ಟ್ ಕ್ವಶನ್ ಈ ರೀತಿ ಇದೆ ನೋಡ್ತಾ ಹೋದರೆ, ಒಂದು ದಂಡಕಾಂತವನ್ನು ಸ್ವತಂತ್ರವಾಗಿ ತೂಗು ಹಾಕಿದಾಗ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಹೇಳಿಕೆಯಾಗುತ್ತದೆ ಅಂತ ಕೇಳಿದ್ರೆ, ದಂಡಕಾಂತ ಆಲ್ಮೋಸ್ಟ್ ದಂಡಕಾಂತ ಅದಕ್ಕಿಂತ ಒಂದು ಅಯಸ್ಕಾಂತವನ್ನು ತೂಗು ಬಿಟ್ಟಾಗ ಅದು ನಿಂತ್ಕೋತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಉತ್ತರ ದಕ್ಷಿಣ ದಿಕ್ಕನ್ನು ಮುಖ ಮಾಡಿ ಅಥವಾ ಉತ್ತರ ದಕ್ಷಿಣವಾಗಿ ಸೂಚಿಸ್ತಕ್ಕಂಥ ಒಂದು ಇದನ್ನು ತೋರಿಸ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ಒಂದು ದಂಡಕಾಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಅಯಸ್ಕಾಂತವನ್ನು ಸ್ವತಂತ್ರವಾಗಿ ತೂಗು ಹಾಕಿದ ಕೆಳಗಿನಲ್ಲಿ ಯಾವುದು ಸರಿಯಾದ ಹೇಳಿಕೆ ಅಂತ ಕೇಳೋದಾದರೆ, ಸೊ ಉತ್ತರ ಬಂದು ಆಪ್ಷನ್ ಎಸ್ ಆಪ್ಷನ್ ನೋಡೋಣ. ಕಾಂತದ ಉತ್ತರ ಧ್ರುವವು ದಕ್ಷಿಣ ದಿಕ್ಕನ್ನು ಸೂಚಿಸುತ್ತದೆ, ಕಾಂತದ ಉತ್ತರ ಧ್ರುವವು ಉತ್ತರ ದಿಕ್ಕನ್ನು ಸೂಚಿಸುತ್ತದೆ, ಕಾಂತದ ಉತ್ತರ ಧ್ರುವವು ಪೂರ್ವ ದಿಕ್ಕನ್ನು ಸೂಚಿಸುತ್ತದೆ, ಕಾಂತದ ಉತ್ತರ ಧ್ರುವವು ಪಶ್ಚಿಮ ದಿಕ್ಕನ್ನು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ನೋಡ್ತಾ ಹೋದರೆ ಎರಡು ನೋಡ್ತಾ ಹೋಗ್ತೀವಿ, ಒಂದು ನಾರ್ತ್ ಮತ್ತು ಒಂದೊಂದು ಸೌತು, ಹೌದಲ್ವಾ? ಸೊ ನಾರ್ತನ್ನೇ ಇಂಡಿಕೇಟ್ ಮಾಡ್ತಕ್ಕಂಥದ್ದು, ಸೌತನ್ನೇ ಇಂಡಿಕೇಟ್ ಮಾಡ್ತಕ್ಕಂಥದ್ದು ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಆಪ್ಷನ್ ಯಾವುದಾಗುತ್ತೆ? ಎರಡು, ಕಾಂತದ ಉತ್ತರ ಧ್ರುವವು ಉತ್ತರ ದಿಕ್ಕನ್ನು ಸೂಚಿಸುತ್ತದೆ ಆ್ಯಂಡ್ ದಕ್ಷಿಣ ಧ್ರುವವು ದಕ್ಷಿಣ ದಿಕ್ಕನ್ನು ಸೂಚಿಸುತ್ತದೆ ಅಂತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ. ಆನ್ಸರ್ ಆಪ್ಷನ್ ಎರಡಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಕೆಳಗಿನ ವಸ್ತುಗಳಲ್ಲಿ ಕಾಂತೀಯ ವಸ್ತು ಯಾವುದು ಅಂತ ಕೇಳಿದರೆ ನೋಡಿ ಸ್ನೇಹಿತರೆ, ಕಾಂತೀಯ ಮೀನ್ಸ್ ಯಾವ ಒಂದು ವಸ್ತುಗಳನ್ನು ಅಂದರೆ ಕಬ್ಬಿಣ ಆಗಿರ್ಬೋದು, ಅಯಸ್ಕಾಂತ, ಕಬ್ಬಿಣ, ಕೋಬಾಲ್ಟ್ ಬರುತ್ತೆ, ನಿಕ್ಕಲ್ ಬರುತ್ತೆ. ಸೊ ಈ ಅಂತಹ ವಸ್ತುಗಳನ್ನು ಯಾವುದು ಆಕರ್ಷಣೆ ಮಾಡ್ಕೊಳುತ್ತೋ ಸೊ ಅಂತ ನಾವು ಕಾಂತೀಯ ವಸ್ತು ಅಂತ ಕರಿತೀವಿ. ಸೊ ಅದರಲ್ಲಿ ತಾಮ್ರ ಬರೋದಿಲ್ಲ, ತಾಮ್ರ ಅಕಾಂತೀಯ ಆಗುತ್ತೆ, ಚಿನ್ನ ಅಕಾಂತೀಯ ವಸ್ತು ಆಗುತ್ತೆ, ಬೆಳ್ಳಿನೂ ಸಹ ಅಕಾಂತೀಯ ವಸ್ತು ಆಗುತ್ತೆ. ಬಟ್ ಕೋಬಾಲ್ಟ್ ಅಂತಕ್ಕಂಥದ್ದು ಏನಿದೆಯೋ ಕೋಬಾಲ್ಟ್ ಬಂದು ಒಂದು ಕಾಂತೀಯ ವಸ್ತು ಆಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ನೋಡಿ, ಕಾಂತಗಳು ಅಂತ ಹೇಳಿದಾಗ ಯಾವ ವಸ್ತುಗಳು ಕಬ್ಬಿಣ, ನಿಕ್ಕಲ್ ಮತ್ತು ಕೋಬಾಲ್ಟ್ ಈ ಮೂರನ್ನು ನೆನಪಲ್ಲಿ ಇಟ್ಕೊಳ್ತಾ ಹೋಗಿ. ಯಾವ ವಸ್ತುಗಳು ಕಬ್ಬಿಣ, ನಿಕ್ಕಲ್, ಕೋಬಾಲ್ಟ್ಗಳನ್ನು ಆಕರ್ಷಿಸುತ್ತವೋ ಅಥವಾ ಅಂಟ್ಕೊಳ್ತವೋ ಅಥವಾ ತನ್ನೆಡೆಗೆ ಸೆಳೀತವೋ ಸೊ ಅಂಥವುದನ್ನು ಮತ್ತು ಸ್ವತಂತ್ರವಾಗಿ ತೂಗುಬಿಟ್ಟಂತಹ ಒಂದು ಕಾಂತ ಏನಾಗುತ್ತೆ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ನಿಲ್ಲುತ್ತದೆಯೋ ಅಂತಹ ವಸ್ತುಗಳನ್ನು ನಾವು ಕಾಂತಗಳು ಎಂದು ಕರೆಯುತ್ತೇವೆ. ವೆರಿ ಇಂಪಾರ್ಟೆಂಟು ಎರಡು ಪಾಯಿಂಟ್ ಇಲ್ಲಿ. ಕಬ್ಬಿಣ, ನಿಕ್ಕಲ್, ಕೋಬಾಲ್ಟ್ಗಳನ್ನು ಆಕರ್ಷಿಸುತ್ತದೆ ಒಂದು ಪಾಯಿಂಟು, ಮತ್ತು ಅದನ್ನು ಸ್ವತಂತ್ರವಾಗಿ ತೂಗುಬಿಟ್ಟಾಗ ಆ ಒಂದು ಕಾಂತ ಅಥವಾ ಆ ಒಂದು ವಸ್ತು ಏನಾಗುತ್ತೆ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ನಿಂತ್ಕೊಳ್ತಕ್ಕಂಥ ಒಂದು ಕೆಲಸ ಮಾಡುತ್ತಲ್ಲ, ಸೊ ಅಂತಹ ವಸ್ತುಗಳನ್ನು ನಾವು ಕಾಂತಗಳು ಅಂತ ಕರಿತಾ ಹೋಗ್ತೀವಿ. ಈ ಕಾಂತಗಳನ್ನು ನಾವು ಎರಡು ರೀತಿ ನೋಡ್ತೀವಿ, ಒಂದು ಕಾಂತ ವಸ್ತುಗಳು ಮತ್ತು ಅಕಾಂತೀಯ ವಸ್ತುಗಳು. ಸೊ ಕಾಂತ ವಸ್ತುಗಳು ಅಂದರೆ ಆಕರ್ಷಣೆಯನ್ನು ಮಾಡ್ತಕ್ಕಂಥದ್ದು, ಅಕಾಂತೀಯ ವಸ್ತುಗಳು ಅಂತ ಹೇಳಿದಾಗ ಈ ಒಂದು ಕಬ್ಬಿಣ, ನಿಕ್ಕಲ್, ಕೋಬಾಲ್ಟ್ ಅಂತಹ ವಸ್ತುಗಳನ್ನ ವಿಕರ್ಷಣೆ ಮಾಡ್ತಕ್ಕಂಥದ್ದಾಗಿರುತ್ತೆ. ಅರ್ಥ ಮಾಡ್ಕೊಳ್ತಾ ಹೋಗಿ, ಅಕಾಂತೀಯ ವಸ್ತುಗಳು ವಿಕರ್ಷಿಸುತ್ತವೆ. ಸೊ ಕಾಂತವು ಆಕರ್ಷಿಸದ ವಸ್ತುಗಳನ್ನು ಅಕಾಂತೀಯ ವಸ್ತುಗಳೆಂದು ಕರೆಯುತ್ತೇವೆ. ಸೊ ಕಾಂತ ವಸ್ತುಗಳು ಅಂದರೆ ಯಾವ್ದ್ಯಾವ್ದಿಲ್ಲಿ ಕಬ್ಬಿಣ, ನಿಕ್ಕಲ್ ಮತ್ತು ಕೋಬಾಲ್ಟ್ ಆಗಿರುತ್ತೆ. ಸೊ ಇಂತಹ ವಸ್ತುಗಳನ್ನು ಆಕರ್ಷಿಸದ ಅಂದರೆ ವಿಕರ್ಷಿಸುವಂತಹ ವಸ್ತುಗಳನ್ನ ನಾವು ಅಕಾಂತೀಯ ವಸ್ತುಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಚಿನ್ನ, ಬೆಳ್ಳಿ, ಮರ, ಪೇಪರ್ ಇತ್ಯಾದಿ ತುಂಬ ನೋಡ್ತಾ ಹೋಗ್ತೀವಿ. ಸೊ ಪ್ಲಾಸ್ಟಿಕ್ ಆಗಿರ್ಬೋದು, ಇದೆಲ್ಲ ನಾವು ಅಕಾಂತೀಯ ವಸ್ತುಗಳಲ್ಲಿ ನೋಡ್ತಾ ಹೋಗ್ತೀವಿ.
ಆ್ಯಂಡ್ ಮೂರನೇ ಪ್ರಶ್ನೆ ಈ ರೀತಿ ಇದೆ ಸ್ನೇಹಿತರೆ, ಸ್ವಾಭಾವಿಕ ಕಾಂತಕ್ಕೆ ಉದಾಹರಣೆಯನ್ನು ಕೊಡಿ ಅಂತ ಕೇಳಿದ್ರೆ ಸ್ವಾಭಾವಿಕ ಮತ್ತು ಕೃತಕ ಎರಡು ರೀತಿ ನಾವು ನೋಡ್ತಾ ಹೋಗ್ತೀವಿ. ಸ್ವಾಭಾವಿಕ ಅಂದರೆ ಅದು ನ್ಯಾಚುರಲ್ ಆಗಿರುತ್ತೆ, ನ್ಯಾಚುರಲ್ಲು. ಆ್ಯಂಡ್ ಕೃತಕ ಅಂತ ಹೇಳಿದಾಗ ಮಾನವ ನಿರ್ಮಿತ, ಮನುಷ್ಯನಿಂದ ಮಾಡಿರ್ತಕ್ಕಂಥದ್ದಾಗಿರುತ್ತೆ, ಆರ್ಟಿಫಿಷಿಯಲು. ಸೊ ಸ್ವಾಭಾವಿಕ ಕಾಂತಕ್ಕೆ ಉದಾಹರಣೆ ಅಂತೇಳಿ ಅದು ಬಂದು ಆಪ್ಷನ್ 1 ಲೋಡ್ ಸ್ಟೋನ್ ಅಂತಕ್ಕಂಥ, red stone, blue stone, marbles ಬರೋದಿಲ್ಲ. ಲೋಡ್ ಸ್ಟೋನ್ ಅಂತಕ್ಕಂಥ ಅದೊಂದು ಸ್ವಾಭಾವಿಕ ಕಾಂತಕ್ಕೆ ಉದಾಹರಣೆ, ಅದೊಂದು ಕಾಂತ ಆಗಿರುತ್ತೆ. ಲೋಡ್ ಸ್ಟೋನ್ ಅಂತಕ್ಕಂಥ ಅದು ಸ್ವಾಭಾವಿಕ ಕಾಂತ ಆಗಿರುತ್ತೆ. ಇನ್ನು ಕೃತಕ ಅಂತ ನೋಡ್ತಾ ಹೋದಾಗ ನೋಡಿ, ಇಲ್ಲಿ ಕಾಂತದ ವಿಧಗಳನ್ನು ನಾವು ಎರಡು ರೀತಿಯಲ್ಲಿ ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಒಂದು ಸ್ವಾಭಾವಿಕ ಕಾಂತಗಳು, it means natural ಆಗಿ ಬಂದಿರತಕ್ಕಂಥ ಒಂದು ಅಯಸ್ಕಾಂತ ಅಂತ ಹೇಳ್ಬೋದು. ಕೃತಕ ಅಂತ ಹೇಳಿದಾಗ ಮನುಷ್ಯನಿಂದ ಮಾಡಿರ್ತಕ್ಕಂಥ ಒಂದು ಕಾಂತಗಳಾಗಿರುತ್ತೆ. ಎಸ್, ಇಲ್ಲಿ ಸ್ವಾಭಾವಿಕ ಕಾಂತಕ್ಕೆ ಎಕ್ಸಾಂಪಲ್ ಅಂತ ಹೇಳಿದ್ರೆ ಅದು ಲೋಡ್ ಸ್ಟೋನ್. ನೋಡಿ, ಸ್ವಾಭಾವಿಕವಾಗಿ ಸಿಗುವಂತಹ ಕಾಂತೀಯ ಅದಿರನ್ನು ಸ್ವಾಭಾವಿಕ ಕಾಂತ ಎಂದು ಕರೆಯುತ್ತವೆ. ಫಾರ್ ಎಕ್ಸಾಂಪಲ್ ಅಥವಾ ಉದಾಹರಣೆ ಅಂತ ಹೇಳಿದ್ರೆ ಅದು ಲೋಡ್ ಸ್ಟೋನ್ ಆಗಿರುತ್ತೆ. ಆ್ಯಂಡ್ ಅದೇ ರೀತಿ ಕೃತಕ ಕಾಂತಗಳಂತ ಹೇಳಿದ್ರೆ ಮಾನವ ಕೃತಕವಾಗಿ ಮಾಡಿರ್ತಕ್ಕಂಥ ಒಂದು ಕಾಂತಗಳನ್ನು ನಾವು ಕೃತಕ ಕಾಂತಗಳಂತ ಕರಿತೀವಿ. ಉದಾಹರಣೆಗೆ ಅಂತ ಹೇಳಿದ್ರೆ ದಂಡಕಾಂತ, ಲಾಳಕಾಂತ, ಕಾಂತ ಸೂಜಿ ಅಂತಕ್ಕಂಥದ್ದು ಆಗಿರುತ್ತೆ. ಓಕೆ, ಸೊ ಇದಕ್ಕೆ ಎಕ್ಸಾಂಪಲ್ ಅಂತ ಹೇಳಿದ್ರೆ ಇಸಲಿ ನೋಡಿ, ಫಸ್ಟ್ ಬಂದು ಬಾರ್ ಮ್ಯಾಗ್ನೆಟ್ ದಂಡಕಾಂತ, ಯು ಶೇಪ್ಡ್ ಬಂದು ಲಾಳಕಾಂತ, ಆ್ಯಂಡ್ ಫೋರ್ತ್ ಒಂದು ಮ್ಯಾಗ್ನೆಟಿಕ್ ನೀಡಲ್ ಬಂದು ಸೂಜಿಕಾಂತ, ಫೋರ್ತ್ ಒನ್, ಫಿಫ್ತ್ ಒನ್ ಸೂಜಿಕಾಂತ ಆ್ಯಂಡ್ ಫಸ್ಟ್ ಒನ್ ದಂಡಕಾಂತ ಬಾರ್ ಮ್ಯಾಗ್ನೆಟ್ ಆ್ಯಂಡ್ ಸೆಕೆಂಡ್ ಬಂದು ಯು ಶೇಪ್ಡ್ ಬರ್ತಕ್ಕಂಥದ್ದು ಲಾಳಕಾಂತ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಒಂದು ಕಾಂತದ ಸಜಾತಿ ಧ್ರುವಗಳು ಡ್ಯಾಶ್ ಆಕರ್ಷಿಸುತ್ತವೆ, ವಿಕರ್ಷಿಸುತ್ತವೆ, ಕೆಲವೊಮ್ಮೆ ಆಕರ್ಷಿಸುತ್ತವೆ ಮತ್ತು ಕೆಲವೊಮ್ಮೆ ವಿಕರ್ಷಿಸುತ್ತವೆ. ಆಕರ್ಷಿಸುವುದು ಇಲ್ಲ, ವಿಕರ್ಷಿಸುವುದು ಇಲ್ಲ. ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಒಂದು ಕಾಂತದ ಸಜಾತಿ ಧ್ರುವಗಳು. ಸೊ ಒಂದು ಕಾಂತ ಅಂತ ನಾವು ತಗೊಂಡ ಸ್ನೇಹಿತರೆ ನೋಡಿ, ಎರಡು ಕಾಂತಗಳನ್ನ ತಗೊಳ್ಳೋಣ. ಇದು north pole, south pole, north pole, south pole. So ಇಲ್ಲಿ ಕಾಂತದ ಸಜಾತಿ ಧ್ರುವಗಳಂತಂದರೆ ಇ ಎಸ್ ಇ ಎಸ್ ಏನಿದೆಯೋ ಸೌತು ಸೌತು ನಾರ್ತು ನಾರ್ತು, ಇವೆರಡು ಏನು ಮಾಡ್ತವೆ ಅಂದರೆ ವಿಕರ್ಷಿಸುತ್ತವೆ, ಆಕರ್ಷಿಸೋದಿಲ್ಲ, ವಿಕರ್ಷಿಸುತ್ತವೆ. ಒಂದು ಸೌತು ಒಂದು ನಾರ್ತು ಆಕರ್ಷಿಸುತ್ತವೆ ಆ್ಯಂಡ್ ಸೌತು ಸೌತು ವಿಕರ್ಷಿಸುತ್ತವೆ, ನಾರ್ತು ನಾರ್ತು ವಿಕರ್ಷಿಸುತ್ತವೆ, ಅಂದರೆ ಹತ್ರ ತಗೊಳ್ಳೋದಿಲ್ಲ. ಸೊ ಇಲ್ಲಿ ಡಿಫ್ರೆಂಟ್ ಆಗಿದ್ರೆ ಅಂದರೆ ಏನು ಸಹ ದಿಕ್ಕುಗಳಿದಾವೋ ಅಥವಾ ಕಾಂತದ ಧ್ರುವಗಳಿದಾವೋ ಈ ಒಂದು ಧ್ರುವಗಳೇನು ಏನಾಗಿರ್ಬೇಕಂದ್ರೆ ಸಜಾತಿ ಆಗಿರಬಾರ್ದು, ವಿಜಾತಿ ಆಗಿರಬೇಕು. ಸೊ ವಿಜಾತಿ ಧ್ರುವಗಳು ಆಕರ್ಷಿಸುತ್ತವೆ, ಸಜಾತಿ ಧ್ರುವಗಳು ವಿಕರ್ಷಿಸುತ್ತವೆ. ಆಪ್ಷನ್ 2 ವಿಕರ್ಷಿಸುತ್ತವೆ. ಸಜಾತಿ ಧ್ರುವಗಳು ವಿಕರ್ಷಿಸುತ್ತವೆ, ವಿಜಾತಿಯ ಧ್ರುವಗಳು ಆಕರ್ಷಿಸುತ್ತವೆ.
ನೆಕ್ಸ್ಟ್, ಈ ಕೆಳಗಿನ ಯಾವ ಹೇಳಿಕೆ ಸರಿ ಇಲ್ಲ ಅಂತ ಕೇಳಿದರೆ, ಕಾಂತದ ವಿಜಾತಿ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ, ಆಕರ್ಷಣೀಯ ಬಲವು ಧ್ರುವ ಪ್ರದೇಶಗಳಲ್ಲಿ ಹೆಚ್ಚಾಗಿರುತ್ತದೆ, ಕಾಂತವನ್ನು ಸ್ವತಂತ್ರವಾಗಿ ತೂಗು ಹಾಕಿದಾಗ ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ನಿಶ್ಚಲವಾಗುತ್ತದೆ, ಕಾಂತವು ಕಾಂತೀಯ ವಸ್ತುಗಳನ್ನು ಆಕರ್ಷಿಸುತ್ತದೆ. ಸೊ ಇಲ್ಲಿ ಕೇಳಿರ್ತಕ್ಕಂಥದ್ದು ಸರಿ ಇಲ್ಲ, ಯಾವ ಹೇಳಿಕೆ ಸರಿ ಇಲ್ಲ ಅಂತಕ್ಕಂಥದ್ದಾಗಿದೆ ಸ್ನೇಹಿತರೆ. ಕಾಂತದ ವಿಜಾತಿ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ, ಇದು ಸರಿಯಾಗಿದೆ. ಸಜಾತಿ ಧ್ರುವಗಳು ವಿಕರ್ಷಿಸುತ್ತವೆ, ವಿಜಾತಿಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ಅಂಡ್ ನೆಕ್ಸ್ಟ್, ಆಕರ್ಷಣೀಯ ಬಲವು ಧ್ರುವ ಪ್ರದೇಶದಲ್ಲಿ ಹೆಚ್ಚಾಗಿರುತ್ತೆ. ಧ್ರುವ ಪ್ರದೇಶ ಅಂದರೆ ಯಾವುದು? ಈ ಒಂದು ನಾರ್ತ್ ಸೌತ್ ಅಂತ ಏನು ಹೇಳಿದ್ವೋ, ನಾರ್ತ್ ಮತ್ತು ಸೌತ್ ಈ ಒಂದು ಪ್ರದೇಶ ಏನಿದೆಯೋ ಇದರಲ್ಲಿ ಈ ಒಂದು ಆಕರ್ಷಣೀಯ ಬಲ ಜಾಸ್ತಿ ಇರುತ್ತೆ ಈ ಮಿಡಲ್ಗಿಂತ. ಓಕೆ, ಸೊ ಈ ಒಂದು ಪಾಯಿಂಟಲ್ಲಿ ಜಾಸ್ತಿ ಇರ್ತಕ್ಕಂಥದ್ದು, ಈ ಒಂದು ಹೇಳಿಕೆ ಸರಿಯಾಗಿದೆ. ಬಟ್ ಕಾಂತವನ್ನು ಸ್ವತಂತ್ರವಾಗಿ ತೂಗು ಹಾಕಿದಾಗ ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ನಿಶ್ಚಲವಾಗುತ್ತದೆ ಅನ್ನೋದು ತಪ್ಪಾಗುತ್ತೆ. Because ಇದಾಗ್ತಕ್ಕಂಥದ್ದು ಯಾವುದು? ನಾರ್ತ್ ಪೋಲ್ ಮತ್ತು ಸೌತ್ ಪೋಲಲ್ಲಿ ಆ ಒಂದು ನಿಶ್ಚಲವಾಗಿ ನಿಂತ್ಕೊಳ್ತಕ್ಕಂಥದ್ದು, ಒಂದು ಸ್ವತಂತ್ರವಾಗಿ ತೂಗುಬಿಟ್ಟಂಥ ಕಾಂತ ಉತ್ತರ ದಕ್ಷಿಣವಾಗಿ ನಿಲ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ನಿಶ್ಚಲವಾಗುತ್ತೆ ಅಂತ ಕೊಟ್ಟರೆ ಈ ಒಂದು ಹೇಳಿಕೆ ತಪ್ಪಾಗುತ್ತೆ. ಇನ್ನು ಕಾಂತವು ಕಾಂತೀಯ ವಸ್ತುಗಳನ್ನು ಆಕರ್ಷಿಸುತ್ತೆ. ಸೊ ಆಲ್ರೆಡಿ ನೋಡಿದ ಹಾಗೆ ಕಾಂತೀಯ ವಸ್ತುಗಳು ಅಂತ ಹೇಳಿದಾಗ ಅದು ಅಯಸ್ಕಾಂತ ಆಗಿರ್ಬೋದು, ಕಬ್ಬಿಣ ಆಗಿರ್ಬೋದು, ಅಥವಾ ಕೋಬಾಲ್ಟ್ ನಿಕ್ಕಲ್ ಆಗಿರ್ಬೋದು. ಸೊ ಇಂತಹ ವಸ್ತುಗಳನ್ನು ಆಕರ್ಷಿಸುತ್ತದೆ, ಹೌದಲ್ವಾ? ಸೊ ಹಾಗಾಗಿ ಆಪ್ಷನ್ 4 ಏನಿದೆಯೋ ಇದು ಸರಿಯಾದಂಥ ಒಂದು ಹೇಳಿಕೆ. ಬಟ್ ತಪ್ಪಾಗಿರ್ತಕ್ಕಂಥದ್ದು ಈ ಒಂದು ಮೂರನೇ ಹೇಳಿಕೆ ತಪ್ಪಾಗಿದೆ. ಹಾಗಾಗಿ ಆನ್ಸರ್ ನಾವು ಇದನ್ನು ಟಿಕ್ ಮಾಡಬೇಕಾಗುತ್ತೆ. ನೋಡಿ, ಕಾಂತದ ಗುಣಲಕ್ಷಣಗಳೇನು ಬರಬಹುದು ಅಂತ ನೋಡೋದಾದ್ರೆ ಸ್ನೇಹಿತರೆ, ಕಾಂತವು ಕಾಂತೀಯ ವಸ್ತುಗಳನ್ನು ಆಕರ್ಷಿಸುತ್ತದೆ, ಹೌದಲ್ವಾ? ಸೊ ಕಾಂತೀಯ ಅಂತ ಹೇಳಿದಾಗ ಆಲ್ರೆಡಿ ಕೋಬಾಲ್ಟ್, ನಿಕ್ಕಲ್, ಕಬ್ಬಿಣವನ್ನು ಆಕರ್ಷಣೆ ಮಾಡ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ಕಾಂತವನ್ನು ಸ್ವತಂತ್ರವಾಗಿ ತೂಗು ಹಾಕಿದಾಗ ಅದು ಉತ್ತರ ಮತ್ತು ದಕ್ಷಿಣ ದಿಕ್ಕಿನಲ್ಲಿ ನಿಶ್ಚಲವಾಗುತ್ತದೆ. ನೆಕ್ಸ್ಟ್, ಕಾಂತಕ್ಕೆ ಎರಡು ಧ್ರುವಗಳಿವೆ, ಒಂದು ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ, ನಾರ್ತ್ ಪೋಲ್ ಮತ್ತು ಸೌತ್ ಪೋಲ್ ಅಂತಕ್ಕಂಥ ಎರಡು ಧ್ರುವಗಳನ್ನು ಹೊಂದಿರತಕ್ಕಂಥದ್ದು. ಸಜಾತಿ ಧ್ರುವಗಳು ವಿಕರ್ಷಿಸುತ್ತವೆ, ವಿಜಾತಿ ಧ್ರುವಗಳು ಆಕರ್ಷಿಸುತ್ತವೆ. ಅಂದರೆ ನಾರ್ತ್ ನಾರ್ತ್ ಅಂತ ಸಜಾತಿ ಅಂತ ಹೇಳಿದಾಗ ನಾರ್ತ್ ಮತ್ತು ನಾರ್ತ್ ಏನಿದೆಯೋ, ಸೌತ್ ಸೌತ್ ಏನಿದೆಯೋ ಇದು ವಿರುದ್ಧವಾಗಿರುತ್ತೆ. ಸೊ ಅದಕ್ಕೆ ಒಂದು ಆಕರ್ಷಣೆನ ಮಾಡ್ಕೊಳ್ತಕ್ಕಂಥದ್ದು ಇಲ್ಲ. ಬಟ್ ವಿಜಾತಿಯ ಧ್ರುವಗಳು ಅಂತ ಹೇಳಿದಾಗ ನಾರ್ತ್ ಸೌತ್ ಎರಡು ಇರುತ್ತಲ್ಲ, ಸೊ ಎರಡೂ ಆಕರ್ಷಿಸ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ಆಕರ್ಷಣೀಯ ಬಲವು ಧ್ರುವಗಳಲ್ಲಿ ಹೆಚ್ಚಾಗಿರುತ್ತೆ, ಮಧ್ಯಭಾಗದಲ್ಲಿ ಕಡಿಮೆ ಇರುತ್ತೆ. ಆಲ್ರೆಡಿ ಹೇಳ್ದಾಗೆ ಏನು ಪೋಲ್ಗಳಿರುತ್ತೋ ಇವಾಗ ನಾರ್ತ್ ಮತ್ತು ಸೌತ್ ಪೋಲ್ಗಳು, ಇಲ್ಲಿ ಜಾಸ್ತಿ ಒಂದು ಬಲ ಇರುತ್ತೆ, ಆಕರ್ಷಣೀಯ ಬಲ ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ಈ ಒಂದು ಪ್ಲೇಸ್ ಮಧ್ಯದಲ್ಲಿ ಏನಾಗಿರುತ್ತೆ, ಕಡಿಮೆ ಇರ್ತಕ್ಕಂಥದ್ದು. ಸೊ ಇದು ವೆರಿ ಇಂಪಾರ್ಟೆಂಟ್. ಯಾವೊಂದು ಭಾಗದಲ್ಲಿ ಯಾವ ಒಂದು ಧ್ರುವ ಯಾವ ಒಂದು ಧ್ರುವದಲ್ಲಿ ಆಕರ್ಷಣೀಯ ಬಲ ಜಾಸ್ತಿ ಇರುತ್ತೆ ಅಥವಾ ಧ್ರುವದಲ್ಲಿರುತ್ತೆ ಅಥವಾ ಮಧ್ಯಭಾಗದಲ್ಲಿರುತ್ತೆ, ಎಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ ಅನ್ನೋ ಒಂದು ಪ್ರಶ್ನೆ ಸಹ ಕೇಳಬಹುದಾಗಿರುತ್ತೆ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕಾಂತೀಯ ಬಲ ರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ, ಛೇದಿಸುವುದಿಲ್ಲ, ಅರ್ಧಿಸುತ್ತವೆ, ಅತಿಕ್ರಮಿಸುತ್ತವೆ ಅಂತ ಕೇಳಿದರೆ, ಕಾಂತೀಯ ಬಲ ರೇಖೆಗಳಂತ ಹೇಳಿದಾಗ ಯಾವ ರೀತಿ ಬರಬಹುದು ಸ್ನೇಹಿತರೆ? ಅಂದರೆ ಇದೊಂದು ಕಾಂತ ಅಂತ ಹೇಳಿದರೆ ನಾರ್ತ್ ಸೌತು. ಸೊ ಇಲ್ಲಿ ಹೋಗ್ತಕ್ಕಂಥ ಏನು ಹೋಗುತ್ತೋ ಇಲ್ಲಿ ಹಿಂಗೆ ಏನು ಬರುತ್ತೆ, ಹಿಂಗೆ ಹೋಗುತ್ತಲ್ವಾ? ಸೊ ಇದು ನಾರ್ತಿಂದ ಸೌತ್ ಕಡೆ ಹೋಗ್ತಕ್ಕಂಥದ್ದು.
ಹೀಗೆ ಹೋಗುತ್ತಲ್ವಾ? ಸೊ ಇಲ್ಲಿ ಬಲರೇಖೆಗಳು ಒಂದನ್ನೊಂದು ಏನು ಮಾಡ್ತವೆ? ಛೇದಿಸುವುದಿಲ್ಲ, ಸಂಧಿಸುವುದಿಲ್ಲ. ಅದೇ ಸಪ್ರೇಟ್ ಇದೇ ಸಪ್ರೇಟ್ ಹಿಂಗೆ ಹೋಗ್ತಾ ಹೋಗುತ್ತೆ, ಒಂದಕ್ಕೊಂದು ಯಾವುದೇ ಒಂದು ಛೇದಿಸುವುದಿಲ್ಲ. ಆಪ್ಷನ್ 2, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ನೋಡಿ, ಕಾಂತಕ್ಷೇತ್ರ ಅಂತ ಹೇಳಿದಾಗ ಕಾಂತದ ಸುತ್ತ ಕಾಂತ ಬಲವಿರೋ ಪ್ರದೇಶವನ್ನು ನಾವು ಕಾಂತಕ್ಷೇತ್ರ ಅಂತ ಹೇಳ್ತೀವಿ. ಒಂದು ಅಯಸ್ಕಾಂತ ಅಂತ ತಗೊಂಡ್ರೆ ಸೊ ಅದ್ರ ಸುತ್ತ ಏನು ಈ ಒಂದು ಮ್ಯಾಗ್ನೆಟಿಕ್ ಪವರ್ ಇರುತ್ತೋ ಸೊ ಅದನ್ನು ನಾವು ಕಾಂತಕ್ಷೇತ್ರ ಅಂತ ಕರಿತಾ ಹೋಗ್ತೀವಿ. ಈ ಕಾಂತೀಯ ಬಲರೇಖೆಗಳಂತ ಹೇಳಿದರೆ ಈ ರೀತಿ ಬರುತ್ತಲ್ವ? ಸೊ ಕಾಂತೀಯ ಬಲರೇಖೆಗಳು ಇದೇನಿರುತ್ತೋ ಸೊ ಇದನ್ನು ಕಾಂತೀಯ ಬಲರೇಖೆಗಳಂತ ಹೇಳ್ತೀವಿ. ಈ ಒಂದು ಕಾಂತೀಯ ಬಲರೇಖೆಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದಾಗಿರುತ್ತೆ. ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ಪ್ರಾರಂಭವಾಗಿ ದಕ್ಷಿಣ ಧ್ರುವದಲ್ಲಿ ಅಂತ್ಯಗೊಳ್ಳುತ್ತದೆ. ಸೊ ಈ ಒಂದು ಹೇಳಿಕೆಯಲ್ಲಿ ಕೊಡಬಹುದು, ಯಾವ ಹೇಳಿಕೆ ಸರಿ ಇದೆ ಯಾವ ಹೇಳಿಕೆ ತಪ್ಪಿದೆ ಅಂತಕ್ಕಂಥ ಒಂದು ಪ್ರಶ್ನೆಯಲ್ಲಿ ಕೊಡ್ತಾ ಹೋಗ್ತಾರೆ. ಹೇಗೆ ಒಂದು ಈ ಕಾಂತ ಸ್ವತಂತ್ರವಾಗಿ ತೂಗು ಬಿಟ್ಟಾಗ ಉತ್ತರ ದಕ್ಷಿಣವಾಗಿ ನಿಲ್ಲೋದು ಒಂದು ಅದರ ಒಂದು ಫೀಚರ್ ಅಥವಾ ಗುಣಲಕ್ಷಣನೋ, ಸೊ ಅದೇ ರೀತಿ ಕಾಂತೀಯ ಬಲರೇಖೆಗಳು ಅಷ್ಟೇ ಉತ್ತರ ಧ್ರುವದಿಂದ ಪ್ರಾರಂಭವಾಗಿ ದಕ್ಷಿಣ ದಿಕ್ಕಿನ ಕಡೆಗೆ ಹೋಗ್ತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ. ಯಾವ್ದಾದ್ರು ತೊಗೊಳ್ಬೋದು ನೀವು, ಈ ರೀತಿ ಹೋಗ್ತಕ್ಕಂಥದ್ದಾಗಿರುತ್ತೆ. ಬಟ್ ದಕ್ಷಿಣ ಧ್ರುವದಿಂದ ಉತ್ತರಕ್ಕೆ ಬರ್ತಕ್ಕಂಥದ್ದಲ್ಲ, ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದ ಕಡೆಗೆ ಈ ಒಂದು ರೇಖೆಗಳು ಹೋಗ್ತಕ್ಕಂಥದ್ದಾಗಿರುತ್ತೆ. ಅದೊಂದು ವೆರಿ ಇಂಪಾರ್ಟೆಂಟು. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಕಾಂತೀಯ ಬಲರೇಖೆಗಳ ಗುಣಲಕ್ಷಣ ನೋಡ್ತಾ ಹೋದರೆ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಸೊ ಒಂದು ಏನಿದೆಯೋ ಈ ರೀತಿ ಹೋಗ್ತಾ ಹೋದಾಗೆ ಅದ್ರ ಪಾಡಿಗೆ ಅದು ಹೋಗುತ್ತೆ, ಬಟ್ ಒಂದಕ್ಕೊಂದು ಒಂದಕ್ಕೊಂದು ಯಾವುದೇ ಒಂದು ಛೇದಿಸ್ತಕ್ಕಂಥ ಒಂದು ಇದಿರೋದಿಲ್ಲ. ಆ್ಯಂಡ್ ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತವೆ. ಸೊ ಆಲ್ರೆಡಿ ಹೇಳ್ದಾಗೆ ಅದು ಉತ್ತರ ಧ್ರುವದಿಂದ ಪ್ರಾರಂಭ ಆಗ್ತಕ್ಕಂಥದ್ದು ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗ್ತದೆ, ದಕ್ಷಿಣ ಧ್ರುವಕ್ಕೆ ಬಂದು ಸೇರ್ಕೊಳ್ತಕ್ಕಂಥದ್ದಾಗುತ್ತೆ. ಬಟ್ ದಕ್ಷಿಣ ಧ್ರುವದಿಂದ ಉತ್ತರಕ್ಕೆ ಹೋಗೋದಿಲ್ಲ, ಉತ್ತರದಿಂದ ದಕ್ಷಿಣಕ್ಕೆ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕಾಂತಕ್ಷೇತ್ರದ ಸಾಪೇಕ್ಷ ಶಕ್ತಿಯನ್ನು ಕಾಂತೀಯ ಬಲರೇಖೆಗಳ ದಟ್ಟಣೆಯ ಆಧಾರದ ಮೇಲೆ ತೋರಿಸಲಾಗುತ್ತದೆ. ಅಂದರೆ ಸಾಪೇಕ್ಷ ಶಕ್ತಿಯನ್ನು ಕಾಂತೀಯ ಬಲ ರೇಖೆಗಳ ದಟ್ಟಣೆಯ ಆಧಾರದ ಮೇಲೆ ತೋರಿಸಲಾಗುತ್ತದೆ. ಏನಿದೆಯೋ ಬಲ ಇದು ಆ ಒಂದು ರೇಖೆಗಳ ಮೇಲೆ ಅದರ ಒಂದು ಏನು ಕಾಂತಕ್ಷೇತ್ರ ಸಾಪೇಕ್ಷ ಶಕ್ತಿ ಅಂದರೆ ಅತಿಯಾಗಿ ಐತಾ ಅಥವಾ ಕಡಿಮೆ ಐತಾ ಅಂತಕ್ಕಂಥದ್ದನ್ನ ತೋರಿಸ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ ಏನಂತ ಹೇಳಿದ್ರೆ ಕಾಂತೀಯ ಬಲರೇಖೆಗಳ ಸಾಂದ್ರತೆಯು ಹೆಚ್ಚಾಗಿದ್ದಲ್ಲಿ ಕಾಂತಕ್ಷೇತ್ರದ ಬಲವು ಹೆಚ್ಚಾಗಿರುತ್ತದೆ. ವೆರಿ ಇಂಪಾರ್ಟೆಂಟ್, ಇದು ಸಹ ಕೇಳ್ತಾರೆ. ಈ ಒಂದು ಸಾಂದ್ರತೆ ಹೆಚ್ಚಾಗಿದ್ದಲ್ಲಿ ಕಾಂತಕ್ಷೇತ್ರದ ಬಲ ಪವರ್ ಏನಿರುತ್ತೋ ಮ್ಯಾಗ್ನೆಟಿಕ್ ಪವರ್ ಅದು ಜಾಸ್ತಿ ಆಗಿ, ಸೊ ಇಲ್ಲಿ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಆಗಿರುತ್ತೆ ಸಾಂದ್ರತೆಗೆ. ಕಾಂತೀಯ ಬಲರೇಖೆಗಳ ಸಾಂದ್ರತೆ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಕಾಂತಕ್ಷೇತ್ರದ ಬಲ ಅಂತಕ್ಕಂಥದ್ದಾಗಿರುತ್ತೆ. ಸೊ ಕಾಂತಕ್ಷೇತ್ರದ ಬಲ ಹೆಚ್ಚಾದರೆ ಸಾಂದ್ರತೆ ಹೆಚ್ಚಾಗುತ್ತೆ, ಸಾಂದ್ರತೆ ಹೆಚ್ಚಾದರೆ ಬಲ ಹೆಚ್ಚಾಗುತ್ತೆ. ಆ್ಯಂಡ್ ನೆಕ್ಸ್ಟು ವಿದ್ಯುತ್ ಕಾಂತವು ಒಂದು ಡ್ಯಾಶ್ ಕಾಂತವಾಗಿದೆ: ಶಾಶ್ವತ, ದುರ್ಬಲ, ತಾತ್ಕಾಲಿಕ ಮತ್ತು ಸ್ವಾಭಾವಿಕ. ವಿದ್ಯುತ್ ಕಾಂತ ಅಂತಕ್ಕಂಥದ್ದು ಅದೊಂದು ತಾತ್ಕಾಲಿಕ ಆಗಿರುತ್ತೆ, ಶಾಶ್ವತ ಅಲ್ಲ, ದುರ್ಬಲನೂ ಆಗಿರೋದಿಲ್ಲ. ಸೊ ಅದೊಂದು ತಾತ್ಕಾಲಿಕ ಕಾಂತವಾಗಿರ್ತಕ್ಕಂಥದ್ದು.
ನೋಡಿ, ಇಲ್ಲಿ ವಿದ್ಯುತ್ ಕಾಂತಗಳು ಕೃತಕ ಕಾಂತಗಳಾಗಿದ್ದು ಒಂದು ತಾತ್ಕಾಲಿಕ ಕಾಂತವಾಗಿರುತ್ತೆ. ಸೊ ಇಲ್ಲಿ ಕೃತಕನೂ ಬರುತ್ತೆ ಆ್ಯಂಡ್ ತಾತ್ಕಾಲಿಕನೂ ಸಹ ಬರುತ್ತೆ. ಇದು ನ್ಯಾಚುರಲ್ ಅಲ್ಲ, ಸ್ವಾಭಾವಿಕ ಕಾಂತಗಳಲ್ಲಿ ಬರ್ತಕ್ಕಂಥದ್ದಲ್ಲ, ಮನುಷ್ಯದಿಂದ ಮಾಡಿರ್ತಕ್ಕಂಥದ್ದು ವಿದ್ಯುತ್ ಕಾಂತಗಳಾಗಿರುತ್ತೆ. ಸೊ ಹಾಗಾಗಿ ಇದೊಂದು ತಾತ್ಕಾಲಿಕ ಕಾಂತವಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಕೇಳ್ಬೋದು, ಕೃತಕ ಕೇಳ್ಬೋದು ಅಥವಾ ತಾತ್ಕಾಲಿಕ ಕೇಳ್ಬೋದು, ಎರಡೂ ಸಹ ನೋಡ್ಕೊಳ್ತಾ ಹೋಗಿ. ಇನ್ನು ಕಾಂತದ ಉಪಯೋಗಗಳನ್ನ ನಾವು ಎಲ್ಲೆಲ್ಲಿ ನೋಡ್ತೀವಿ ಅಂತ ಹೇಳಿದ್ರೆ ಸ್ನೇಹಿತರೆ, ಕಾಂತಗಳನ್ನು ಧ್ವನಿವರ್ಧಕಗಳಲ್ಲಿ ಬಳಸಲಾಗುತ್ತದೆ. Very important. ಕಾಂತಗಳನ್ನು ಧ್ವನಿವರ್ಧಕ ಸೌಂಡ್ ಇದರಲ್ಲಿ ಯೂಸ್ ಮಾಡ್ತಕ್ಕಂಥದ್ದಾಗಿರುತ್ತೆ. ಮತ್ತು ಕಾಂತ ಸೂಜಿಯನ್ನು ಹಡಗಿನಲ್ಲಿ ದಿಕ್ಸೂಚಿಯಾಗಿ ಯೂಸ್ ಮಾಡ್ತಾರೆ. ದಿಕ್ಕುಗಳನ್ನ ನೋಡ್ಕೊಳ್ಳೋದಕ್ಕೋಸ್ಕರ ಹಡಗಿನಲ್ಲಿ ಯೂಸ್ ಮಾಡ್ತಕ್ಕಂಥದ್ದು ಈ ಒಂದು ಕಾಂತ ಸೂಜಿಯನ್ನು. ಆ್ಯಂಡ್ ವಿದ್ಯುತ್ ಕ್ರೇನ್ಗಳಲ್ಲಿ ವಿದ್ಯುತ್ ಕಾಂತಗಳನ್ನ ಬಳಸ್ತಾರೆ. ಆ್ಯಂಡ್ ಮೋಟರ್ಗಳು ಮತ್ತು ಡೈನಮೋಗಳಲ್ಲಿ ಸಹ ಕಾಂತಗಳನ್ನ ಬಳಸ್ತಾ ಹೋಗ್ತಾರೆ. ಮೇಯ್ನಾಗಿ ನೋಡ್ತಾ ಹೋದರೆ ಧ್ವನಿವರ್ಧಕಗಳು ಹಡಗಿನಲ್ಲಿ ದಿಕ್ಕು ನೋಡ್ಕೊಳ್ಳೋದಕ್ಕೋಸ್ಕರ ಆ್ಯಂಡ್ ವಿದ್ಯುತ್ ಕ್ರೇನ್ಗಳಲ್ಲಿ ಬಳಸ್ತಾರೆ. ಮತ್ತು ಮೋಟಾರ್ಗಳು ಮತ್ತು ಡೈನಮೋಗಳಲ್ಲಿ ಈ ಒಂದು ಕಾಂತಗಳನ್ನು ಮ್ಯಾಗ್ನೆಟಿಕನ್ನು ಬಳಸ್ತಕ್ಕಂಥದ್ದಾಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆ, ಕಾಂತೀಯ ಬಲರೇಖೆಗಳ ಸಾಂದ್ರತೆಯು ಮತ್ತು ಕಾಂತಕ್ಷೇತ್ರದ ಬಲವು ಒಂದಕ್ಕೊಂದು ನೇರ ಅನುಪಾತದಲ್ಲಿರುತ್ತದೆ, ವಿಲೋಮ ಅನುಪಾತದಲ್ಲಿರುತ್ತದೆ, ಸಂಬಂಧ ಹೊಂದಿರುವುದಿಲ್ಲ. ಸಾಂದ್ರತೆ ಹೆಚ್ಚಿದಂತೆ ಕಾಂತಕ್ಷೇತ್ರ ಕಡಿಮೆಯಾಗುತ್ತದೆ. ಇದನ್ನು ನೋಡಿದ್ವಿ ಅಲ್ವಾ? ಸೊ ಕಾಂತೀಯ ಬಲರೇಖೆಗಳ ಸಾಂದ್ರತೆಯು ಹೆಚ್ಚಾದಂತೆ ಈ ಒಂದು ಕಾಂತಕ್ಷೇತ್ರದ ಬಲವು ಹೆಚ್ಚಾಗಿರುತ್ತದೆ. ಸೊ ಅಂದರೆ ಡೈರೆಕ್ಟ್ಲಿ ಪ್ರಪೋರ್ಷನಲ್, ನೇರ ಅನುಪಾತ ಅಂತ ಹೇಳ್ತೀವಿ, ವಿಲೋಮ ಅನುಪಾತ ಬರಲ್ಲ. ಸೊ ನೇರ ಅನುಪಾತ ಅಂತಕ್ಕಂಥದ್ದಾಗಿರುತ್ತೆ. ಸೊ ಸಾಂದ್ರತೆಯು ಈ ಒಂದು ಕಾಂತಕ್ಷೇತ್ರದ ಬಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಆಪ್ಷನ್ 1. ಸೊ ವಿಲೋಮಾನುಪಾತ ಅಂದರೆ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ, ಬಲರೇಖೆಗಳ ಸಾಂದ್ರತೆ ಜಾಸ್ತಿಯಾಗಿ ಕಾಂತಕ್ಷೇತ್ರದ ಬಲ ಕಡಿಮೆ ಆದರೆ ಅದು ವಿಲೋಮಾನುಪಾತ. ಸಾಂದ್ರತೆ ಜಾಸ್ತಿಯಾಗಿ ಬಲವೂ ಜಾಸ್ತಿ ಆದರೆ ಅದು ನೇರ ಅನುಪಾತ. ಓಕೆ, ಸೊ ಆನ್ಸರ್ ಆಪ್ಷನ್ 1 ನೇರ ಅನುಪಾತದಲ್ಲಿರುತ್ತೆ. ಸೊ ಹಾಗಾಗಿ ಸಾಂದ್ರತೆ ಜಾಸ್ತಿ ಆದಂತೆ ಕಾಂತಕ್ಷೇತ್ರದ ಬಲವೂ ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ಅತಿ ಚಿಕ್ಕ ಅಥವಾ ಸಣ್ಣ ಪ್ರಮಾಣದ ವಿದ್ಯುತ್ ಪ್ರವಾಹವನ್ನು ಮಂಡಲದಲ್ಲಿ ಅಳೆಯುವ ಸಾಧನ ಯಾವುದು ಅಂತ ಕೇಳಿದ್ರೆ ಅಮ್ಮೀಟರ್, ಗ್ಯಾಲ್ವನೋಮೀಟರ್, ವೋಲ್ಟಾಮೀಟರ್ ಮತ್ತು ಓಮ್ ಮೀಟರ್. ಸೊ ಕೊಟ್ಟಿರ್ತಕ್ಕಂಥ ಆಪ್ಷನ್ ನೋಡ್ತಾ ಹೋದಾಗ ಸ್ನೇಹಿತರೆ, ಅಮ್ಮೀಟರ್ ಅಂತಕ್ಕಂಥದ್ದು ಏನಿದೆಯೋ ಇದನ್ನು ವಿದ್ಯುತ್ ಪ್ರವಾಹವನ್ನು ಅಳೆಯೋದಕ್ಕೆ ಯೂಸ್ ಮಾಡ್ತಕ್ಕಂಥದ್ದಾಗುತ್ತೆ, ವಿದ್ಯುತ್ ಪ್ರವಾಹ. ಓಕೆ, ಇನ್ನು ವೋಲ್ಟಾಮೀಟರ್ ಬಂದು ವಿಭವಾಂತರ, ಓಮ್ ಮೀಟರ್ ಬಂದು ರೋಧ. ಸೊ ಹೀಗಿರಬೇಕಾದ್ರೆ ಗ್ಯಾಲ್ವನೋಮೀಟರ್ ಏನಿದೆಯೋ ಇದನ್ನು ಈ ಒಂದು ಸಣ್ಣ ಪ್ರಮಾಣದ ವಿದ್ಯುತ್ ಪ್ರವಾಹನ ಮಂಡಲದಲ್ಲಿ ಅಳೆಯುವ ಒಂದು ಸಾಧನವಾಗಿರುತ್ತೆ. ಸೊ ವಿದ್ಯುತ್ ಪ್ರವಾಹವನ್ನು ಅಳೀತಕ್ಕಂಥದ್ದು ಅಮ್ಮೀಟರ್. ಓಕೆ, ಬಟ್ ಅತಿ ಚಿಕ್ಕದ ಸಣ್ಣ ಪ್ರಮಾಣದ ವಿದ್ಯುತ್ ಪ್ರವಾಹವನ್ನು ಮಂಡಲದಲ್ಲಿ ಅಳಿತಕ್ಕಂಥ ಒಂದು ಸಾಧನ ಬಂದು ಗ್ಯಾಲ್ವನೋಮೀಟರ್ ಆಗಿರುತ್ತೆ. ಆಪ್ಷನ್ 2 ಗ್ಯಾಲ್ವನೋಮೀಟರ್. ವಿದ್ಯುತ್ ಪ್ರವಾಹವನ್ನು ಅಳೆಯುವಂತಹ ಸಾಧನ ಯಾವುದು ಅಂತ ಕೇಳಿದ್ರೆ ಅದು ಅಮ್ಮೀಟರ್. ವಿದ್ಯುತ್ ಪ್ರವಾಹವನ್ನು ಮಂಡಲದಲ್ಲಿ ಅಳೆಯುವ ಸಾಧನ ಯಾವುದು ಅಂತ ಹೇಳಿದ್ರೆ ಅದು ಗ್ಯಾಲ್ವನೋಮೀಟರ್, ಆಪ್ಷನ್ 2.
ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವಿದ್ಯುತ್ ಕಾಂತೀಯ ಪ್ರೇರಣೆಯಲ್ಲಿ ಪ್ರೇರಿತ ವಿದ್ಯುತ್ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ವಿದ್ಯುತ್ ಕಾಂತೀಯ ಪ್ರೇರಣೆಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. ಪ್ರೇರಿತ ವಿದ್ಯುತ್ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಸುರುಳಿಯ ಸುತ್ತುಗಳು ಮತ್ತು ಕಾಂತಕ್ಷೇತ್ರದ ಬದಲಾವಣೆಯ ದರ, ಸುರುಳಿಯ ಸುತ್ತುಗಳ ಮೇಲೆ ಮಾತ್ರ, ಕಾಂತಕ್ಷೇತ್ರದ ಬದಲಾವಣೆಯ ದರದ ಮೇಲೆ ಮಾತ್ರ, ಸುರುಳಿಯ ಸುತ್ತುಗಳಾಗಲಿ ಕಾಂತಕ್ಷೇತ್ರದ ಬದಲಾವಣೆಯ ದರವಾಗಲಿ ಪ್ರೇರಿತ ವಿದ್ಯುತ್ ಮೇಲೆ ಯಾವುದೇ ಪ್ರಭಾವ ಬೀರುವುದಿಲ್ಲ ಅಂತಕ್ಕಂಥದ್ದು ಪ್ರಶ್ನೆ. ಸೊ ವಿದ್ಯುತ್ ಕಾಂತೀಯ ಪ್ರೇರಣೆಯಲ್ಲಿ ಪ್ರೇರಿತ ವಿದ್ಯುತ್ ಮೇಲೆ ಪ್ರಭಾವ ಬೀರ್ತಕ್ಕಂಥ ಒಂದು ಅಂಶಗಳಂತ ಹೇಳಿದ್ರೆ ಸುರುಳಿಯ ಸುತ್ತುಗಳು. ಏನು ಬರುತ್ತೆ ವಿದ್ಯುತ್ ಕಾಂತೀಯ ಪ್ರೇರಣೆಯಲ್ಲಿ? ಸುರುಳಿಯ ಸುತ್ತುಗಳು ಬರುತ್ತೆ ಮತ್ತು ಕಾಂತಕ್ಷೇತ್ರದ ಬದಲಾವಣೆಯ ದರ ಏನಿರುತ್ತೋ ಇವೆರಡರ ಮೇಲೆ ಈ ಒಂದು ಪ್ರೇರಿತ ವಿದ್ಯುತ್ ಅಂತಕ್ಕಂಥದ್ದು ಪ್ರೇರಣೆ ಅಂತಕ್ಕಂಥ ಒಂದು ಅಂಶಗಳು ಬೀರ್ತಾ ಹೋಗುತ್ತೆ. ಸೊ ಆನ್ಸರ್ ಆಪ್ಷನ್ 1 ಆಗಿರುತ್ತೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಬೀರುವ ಅಂಶಗಳು ಯಾವ್ದಾದ್ರು ಅಂತ ಹೇಳಿದ್ರೆ ಸುರುಳಿಗಳ ಸುತ್ತುಗಳ ಸಂಖ್ಯೆಗಳು ಹೆಚ್ಚಿದಂತೆ ಪ್ರೇರಿತ ವಿದ್ಯುತ್ ಹೆಚ್ಚುತ್ತದೆ. ಸುರುಳಿಗೆ ಹೊಂದಿಕೊಂಡಿರುವ ಕಾಂತಕ್ಷೇತ್ರದ ಬದಲಾವಣೆಯ ದರ ಹೆಚ್ಚಿದಂತೆ ಪ್ರೇರಿತ ವಿದ್ಯುತ್ ಹೆಚ್ಚುತ್ತದೆ. ಸೊ ಇಲ್ಲಿ ಪ್ರೇರಿತ ವಿದ್ಯುತ್ ಹೆಚ್ಚಬೇಕಂತ ಹೇಳಿದ್ರೆ ಮೇಯ್ನಾಗಿ ಇಲ್ಲಿ ಸುರುಳಿಗಳ ಸುತ್ತುಗಳ ಸಂಖ್ಯೆ ಹೆಚ್ಚಿರಬೇಕು. ಆ್ಯಂಡ್ ನೆಕ್ಸ್ಟು ಕಾಂತಕ್ಷೇತ್ರದ ಬದಲಾವಣೆಯ ದರ ಹೆಚ್ಚಿದ್ರೆ ಪ್ರೇರಿತ ವಿದ್ಯುತ್ ಹೆಚ್ಚಾಗ್ತಾ ಹೋಗುತ್ತೆ. ಆ್ಯಂಡ್ ಮುಂದಿನ ಪ್ರಶ್ನೆ, ವಿದ್ಯುತ್ ಪ್ರವಹಿಸುತ್ತಿರುವ ನೇರ ವಾಹಕದ ಸುತ್ತ ಉಂಟಾಗುವ ಕಾಂತಕ್ಷೇತ್ರವು ಡ್ಯಾಶ್ ಆಕಾರದಲ್ಲಿ ಇರುತ್ತದೆ. ವಿದ್ಯುತ್ ಪ್ರವಹಿಸುತ್ತಿರುವ ನೇರ ವಾಹಕದ ಸುತ್ತ ಉಂಟಾಗುವ ಕಾಂತಕ್ಷೇತ್ರವು ಡ್ಯಾಶ್ ಆಕಾರದಲ್ಲಿ ಇರುತ್ತೆ ಅಂತ ಹೇಳಿದ್ರೆ ಬಹುಕೇಂದ್ರೀಯ ವೃತ್ತಗಳು, ಏಕಕೇಂದ್ರೀಯ ವೃತ್ತಗಳು, ಸರ್ವಸಮ ವೃತ್ತಗಳು ಮತ್ತು ಸರ್ವಸಮವಲ್ಲದ ವೃತ್ತಗಳು ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಆನ್ಸರ್ ಅಂತ ಅಂದರೆ ಏಕಕೇಂದ್ರೀಯ ವೃತ್ತ. ಏಕಕೇಂದ್ರೀಯ ವೃತ್ತ ಅಂತಂದರೆ ಯಾವ ರೀತಿ ಇರುತ್ತೆ? ಒಂದೇ ಕೇಂದ್ರ ಬಿಂದು ಇರುತ್ತೆ, ಅದ್ರ ಸುತ್ತ ಹಲವಾರು ವೃತ್ತಗಳು ಈ ರೀತಿ ಹೇಗೆ ಹೋಗಿರುತ್ತೋ ಅದೇ ರೀತಿಯಲ್ಲಿ ಈ ಒಂದು ವಿದ್ಯುತ್ ಪ್ರವಾಹಿಸ್ತಿರುವಂಥ ಒಂದು ನೇರ ವಾಹಕದ ಸುತ್ತ ಉಂಟಾಗ್ತಕ್ಕಂಥ ಒಂದು ಕಾಂತಕ್ಷೇತ್ರ ಈ ಒಂದು ಆಕಾರದಲ್ಲಿ ಇರುತ್ತೆ, ಅಂದರೆ ಏಕಕೇಂದ್ರೀಯ ವೃತ್ತದ ಆಕಾರದಲ್ಲಿ ಕಂಡುಬರುತ್ತೆ. ಆ್ಯಂಡ್ ನೆಕ್ಸ್ಟು, ವಿದ್ಯುತ್ ಪ್ರವಹಿಸುತ್ತಿರುವ ನೇರ ವಾಹಕದ ಸುತ್ತ ಉಂಟಾಗುವ ಕಾಂತಕ್ಷೇತ್ರವನ್ನು ಸೂಚಿಸುವ ಬೆರಳು ಯಾವುದು? ವಿದ್ಯುತ್ ಪ್ರವಹಿಸುತ್ತಿರುವ ನೇರ ವಾಹಕದ ಸುತ್ತ ಉಂಟಾಗುವ ಕಾಂತಕ್ಷೇತ್ರವನ್ನು ಸೂಚಿಸುವ ಬೆರಳು ಯಾವುದು? ಸೊ 4 ಆಪ್ಷನು, ಎಡಗೈ ಹೆಬ್ಬೆರಳು, ಎಡಗೈನ 4 ಬೆರಳು, ಬಲಗೈನ ಹೆಬ್ಬೆರಳು, ಬಲಗೈನ 4 ಬೆರಳುಗಳು. ಉತ್ತರ ಆಪ್ಷನ್ 4, ಬಲಗೈನ 4 ಬೆರಳುಗಳು. ನೆಕ್ಸ್ಟ್, ವಿದ್ಯುತ್ ಕಾಂತೀಯ ಪ್ರೇರಣೆಯಲ್ಲಿ ಪ್ರೇರಿತ ವಿದ್ಯುತ್ ಪ್ರವಾಹವು ವಾಹಕಕ್ಕೆ ಹೊಂದಿಕೊಂಡಿರುವ ಕಾಂತಕ್ಷೇತ್ರದ ಬದಲಾವಣೆಯ ದರಕ್ಕೆ ವಿಲೋಮ ಅನುಪಾತದಲ್ಲಿರುತ್ತದೆ, ನೇರ ಅನುಪಾತದಲ್ಲಿರುತ್ತದೆ, ಸ್ಥಿರವಾಗಿರುತ್ತದೆ, ಸಂಬಂಧಿಸಿಲ್ಲ ಅಂತ ಹೇಳಿದರೆ ಸೊ ಆನ್ಸರ್ ಆಪ್ಷನ್ 2, ನೇರ ಅನುಪಾತದಲ್ಲಿರುತ್ತದೆ. ಸೊ ಆಲ್ರೆಡಿ ನೋಡಿದ್ವಿ, ಇಲ್ಲಿ ಕಾಂತಕ್ಷೇತ್ರದ ಬದಲಾವಣೆಯ ದರ ಜಾಸ್ತಿ ಆದರೆ ಪ್ರೇರಿತ ವಿದ್ಯುತ್ ವಾಹಕಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಹೇಳಿದ್ವಿ. ಸೊ ಹಾಗಾಗಿ ಇದು ನೇರ ಅನುಪಾತ. ಕಾಂತಕ್ಷೇತ್ರದ ಬದಲಾವಣೆ ದರ ಜಾಸ್ತಿ ಆದರೆ ಪ್ರೇರಣೆ ಸಹ ಅಥವಾ ಪ್ರೇರಿತ ವಿದ್ಯುತ್ ಸಹ ಜಾಸ್ತಿ ಆಗ್ತಾ ಹೋಗುತ್ತೆ ನೇರ ಅನುಪಾತದಲ್ಲಿ, ಡೈರೆಕ್ಟ್ಲಿ ಪ್ರಪೋರ್ಷನಲ್ ಅಂತ ಹೇಳ್ತೀವಿ.
ವಿದ್ಯುತ್ ಕಾಂತೀಯ ಪ್ರೇರಣೆಯಲ್ಲಿ ಪ್ರೇರಿತ ವಿದ್ಯುತ್ ಪ್ರವಾಹವು ಸುರುಳಿಯ ಸುತ್ತುಗಳು ಹೆಚ್ಚಾದಂತೆ, ಸುರುಳಿಯ ಸುತ್ತುಗಳು ಅಂದರೆ ಲಾಸ್ಟ್ ಒಂದು ಏನು ನೋಡಿದ್ವು ಅದು ಸೇಮ್ ಆ್ಯಸ್ it is ಅದೇ ರೀತಿ. ಸೊ ಸುರುಳಿಗಳು ಹೆಚ್ಚಾದಂತೆ ಈ ಒಂದು ಪ್ರೇರಿತ ವಿದ್ಯುತ್ ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಕಾಂತಕ್ಷೇತ್ರದ ಬದಲಾವಣೆ ದರ ಜಾಸ್ತಿ ಆದಂತೆ ವಿದ್ಯುತ್ ಕಾಂತೀಯ ಪ್ರೇರಣೆ ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ಎರಡು ಸೇಮ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ಲೇ ಬರ್ತಕ್ಕಂಥದ್ದು. ಸೊ ಯಾವುದು ಜಾಸ್ತಿ ಆದರೂ ಎರಡು ಜಾಸ್ತಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ವಿದ್ಯುತ್ ಜನಕವು ಈ ಸಾಧನವಾಗಿದೆ. ಸ್ನೇಹಿತರೆ, ವಿದ್ಯುತ್ ಜನಕ ಅಂದರೆ ಫಸ್ಟ್ ನಾವೇನಂತಂದರೆ ಡೈನಾಮೋ ಅಂತ ಹೇಳ್ತೀವಿ. ಡೈನಾಮೋವನ್ನು ವಿದ್ಯುತ್ ಜನಕ ಅಂತ ಕರಿತಾ ಹೋಗ್ತೀವಿ. ಸೊ ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತಿಸುವುದು, ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವುದು, ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವುದು, ಶಾಖ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವುದು. ಸೊ ಇಲ್ಲಿ ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸ್ತಕ್ಕಂಥದ್ದು ಬಂದು ಮೋಟಾರ್ ಆಗಿರುತ್ತೆ, ಮೋಟಾರು. ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸ್ತಕ್ಕಂಥದ್ದು ಡೈನಾಮೋ ಆಗಿರುತ್ತೆ. ಆಪ್ಷನ್ 2 ಡೈನಾಮೋ. ಆ್ಯಂಡ್ ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಚೇಂಜ್ ಮಾಡ್ತಕ್ಕಂಥದ್ದು ಅದು ಬ್ಯಾಟ್ರಿ ಬರುತ್ತೆ, ಬ್ಯಾಟ್ರಿ. ಸೊ ಆಪ್ಷನ್ 2 ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವಂಥ ಒಂದು ಸಾಧನವನ್ನು ನಾವು ವಿದ್ಯುತ್ ಜನಕ ಅಥವಾ ಡೈನಾಮೋ ಎಂದು ಕರೆಯುತ್ತೇವೆ. ಎಸ್, ಫ್ಲೆಮಿಂಗ್ನ ಬಲಗೈ ನಿಯಮದ ಪ್ರಕಾರ ಕಾಂತಕ್ಷೇತ್ರವನ್ನು ಸೂಚಿಸುವ ಬೆರಳು ಯಾವುದು? ಬಲಗೈ ನಿಯಮದ ಪ್ರಕಾರ ಕಾಂತಕ್ಷೇತ್ರವನ್ನು ಸೂಚಿಸುವಂಥ ಬೆರಳು ಯಾವುದು? ತೋರು ಬೆರಳು, ಮಧ್ಯದ ಬೆರಳು, ಹೆಬ್ಬೆರಳು, ಕಿರುಬೆರಳು. ಉತ್ತರ ಆಪ್ಷನ್ ಎ 1 ತೋರು ಬೆರಳು. ಅಂದರೆ ಕಾಂತಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನೋಡಿ, ಡೈನಾಮೋ ನಿಯಮ ಅಥವಾ ಫ್ಲೆಮಿಂಗ್ನ ಬಲಗೈ ನಿಯಮ ಅಂತ ಹೇಳ್ತೀವಿ. ಕಾಂತಕ್ಷೇತ್ರ, ಪ್ರೇರಿತ ವಿದ್ಯುತ್ ಪ್ರವಾಹ ಮತ್ತು ಸುರುಳಿಯ ಚಲನೆ ಇವುಗಳ ಪರಸ್ಪರ ಬಲಗೈ, ಹೆಬ್ಬೆರಳು, ತೋರು ಬೆರಳು ಮತ್ತು ಮಧ್ಯದ ಬೆರಳು ಇವುಗಳನ್ನು ಪರಸ್ಪರ ಲಂಬವಾಗಿರುವಂತೆ ಹೊಂದಿಸಿ ತೋರಿಸ್ತಕ್ಕಂಥದ್ದು ಆಗಿರುತ್ತೆ. ಸೊ ಅದರಲ್ಲಿ ತೋರ್ಬೆರಳು ಬಂದು ಕಾಂತಕ್ಷೇತ್ರದ ನೇರವನ್ನು ತೋರಿಸುತ್ತೆ, ಹೆಬ್ಬೆರಳು ಬಂದು ವಾಹಕದ ಚಲನೆಯ ನೇರವನ್ನು ಸೂಚಿಸುತ್ತದೆ. ಹಾಗಾದರೆ ಮಧ್ಯದ ಬೆರಳು ಏನು ಮಾಡುತ್ತೆ? ಪ್ರೇರಿತ ವಿದ್ಯುತ್ ಪ್ರವಾಹದ ನೇರವನ್ನು ಸೂಚಿಸುತ್ತದೆ. ಸೊ ತೋರ್ಬೆರಳು ಕಾಂತಕ್ಷೇತ್ರ, ಹೆಬ್ಬೆರಳು ವಾಹಕದ ಚಲನೆ, ಮಧ್ಯದ ಬೆರಳು ಪ್ರೇರಿತ ವಿದ್ಯುತ್ ಪ್ರವಾಹವನ್ನು ಇಂಡಿಕೇಟ್ ಮಾಡ್ತಕ್ಕಂಥದ್ದಾಗಿರುತ್ತೆ. ಎಸ್, ಇದರ ಪ್ರಕಾರ ನೋಡ್ತಾ ಹೋದರೆ ಫ್ಲೆಮಿಂಗ್ನ ಬಲಗೈ ನಿಯಮದ ಪ್ರಕಾರ ವಾಹಕದ ನೇರವನ್ನು ಸೂಚಿಸುವ ಒಂದು ಬೆರಳು ಯಾವುದು? ವಾಹಕದ ನೇರ ಅಂತ ಹೇಳಿದಾಗ ನೋಡಿ ಇಲ್ಲಿ ನೋಡಿದ್ವಿ ನಾವು, ವಾಹಕದ ಚಲನೆಯ ನೇರ ಹೆಬ್ಬೆರಳಾಗಿರುತ್ತೆ. ಸೊ ಆನ್ಸರ್ ಒಂದು ಆಪ್ಷನ್ 3 ಹೆಬ್ಬೆರಳು. ಆ್ಯಂಡ್ ಅದೇ ರೀತಿ ನಿಯಮದ ಪ್ರಕಾರ ಪ್ರೇರಿತ ವಿದ್ಯುತ್ ಪ್ರವಾಹದ ನೇರವನ್ನು ಸೂಚಿಸ್ತಕ್ಕಂಥದ್ದು ಮೂರನೇದು ಬಂದು, ಸೊ ಇಲ್ಲಿ ಹೆಬ್ಬೆರಳು ಬರಲಿಲ್ಲ, ತೋರ್ಬೆರಳಿಲ್ಲ, ಆ್ಯಂಡ್ ನೆಕ್ಸ್ಟು ಮಧ್ಯದ ಬೆರಳು ಬರುತ್ತೆ, ಕಿರುಬೆರಳು ಬರೋದಿಲ್ಲ. ಸೊ ಆಪ್ಷನ್ 2 ಮಧ್ಯದ ಬೆರಳು ಈ ಒಂದು ಪ್ರೇರಿತ ವಿದ್ಯುತ್ ಪ್ರವಾಹದ ನೇರವನ್ನು ಸೂಚಿಸ್ತಕ್ಕಂಥ ಒಂದು ಬೆರಳಾಗಿರುತ್ತೆ.
ಎಸ್, ವಿದ್ಯುತ್ ಮೋಟಾರ್ನಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕು ಕಾಂತಕ್ಷೇತ್ರದ ದಿಕ್ಕಿಗೆ ಲಂಬವಾಗಿದ್ದಾಗ ಯಾಂತ್ರಿಕ ಬಲವು ಏನಾಗಿರುತ್ತದೆ? 0 ಆಗಿರುತ್ತದೆ, ಸ್ಥಿರ, ಕನಿಷ್ಠ, ಗರಿಷ್ಠ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ವಿದ್ಯುತ್ ಮೋಟಾರ್ನಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕು ಕಾಂತಕ್ಷೇತ್ರದ ದಿಕ್ಕಿಗೆ ಲಂಬವಾಗಿದ್ದಾಗ ಯಾಂತ್ರಿಕ ಬಲವು ಗರಿಷ್ಠವಾಗಿರುತ್ತದೆ. ಆಪ್ಷನ್ 4. ಎಸ್, ಫ್ಲೆಮಿಂಗ್ನ ಬಲಗೈ ನಿಯಮ ನೋಡಿದ್ವಿ. ಈಗ ಎಡಗೈ ನಿಯಮದ ಪ್ರಕಾರ ವಾಹಕದ ಮೇಲೆ ಪ್ರಯೋಗವಾಗುವ ಯಾಂತ್ರಿಕ ಬಲವನ್ನು ಸೂಚಿಸುವ ಬೆರಳು ಯಾವುದು? ಯಾಂತ್ರಿಕ ಬಲವನ್ನು ಸೂಚಿಸುವಂಥ ಬೆರಳು ಯಾವುದು? ಆಪ್ಷನ್ ಸಿ ಹೆಬ್ಬೆರಳಾಗಿರುತ್ತೆ. ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತಿಸುವಂಥ ಸಾಧನ ಯಾವುದು? ವಿದ್ಯುತ್ ಜನಕ ವಿದ್ಯುತ್ ಜನಕ ಬಂದು ಡೈನಾಮೋ ಅಂತ ಹೇಳಿದ್ವಿ. ಡೈನಾಮೋ ಬಂದು ಏನಾಗುತ್ತೆ? ಯಾಂತ್ರಿಕನ ವಿದ್ಯುತ್ತಾಗಿ ಚೇಂಜ್ ಮಾಡ್ತಕ್ಕಂಥದ್ದಾಗಿರುತ್ತೆ. ವಿದ್ಯುತ್ ಮೋಟಾರ್ ಏನಿದೆಯೋ, ವಿದ್ಯುತ್ ಮೋಟಾರ್ ಬಂದು ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಚೇಂಜ್ ಮಾಡ್ತಕ್ಕಂಥದ್ದು. ಇನ್ನು ಉಳಿದಿರ್ತಕ್ಕಂಥ ವಿದ್ಯುತ್ ಕೋಶ, ವಿದ್ಯುತ್ ಬ್ಯಾಟ್ರಿ ಅಂತ ಏನು ಹೇಳ್ತೀವೋ, ಸೊ ಕೋಶ ಬ್ಯಾಟ್ರಿ ಎಲ್ಲ ಒಂದೇ ಬರುತ್ತೆ. ಸೊ ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ, ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸ್ತಕ್ಕಂಥದ್ದು ಈ ಒಂದು ವಿದ್ಯುತ್ ಕೋಶ ಮತ್ತು ವಿದ್ಯುತ್ ಬ್ಯಾಟ್ರಿ ಎರಡದ ಒಂದು ಕೆಲಸ ಆಗಿರುತ್ತೆ. ಸೊ ಇಲ್ಲಿ ವಿದ್ಯುತ್ ಮೋಟಾರ್ ಬಂದು ವಿದ್ಯುತ್ತನ್ನು ಯಾಂತ್ರಿಕ ಶಕ್ತಿಯಾಗಿ ಚೇಂಜ್ ಮಾಡ್ತಕ್ಕಂಥದ್ದು, ವಿದ್ಯುತ್ ಜನಕ ಬಂದು ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತನೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಸೊ ಇಲ್ಲಿ ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದು ಯಾವುದಂತ ಹೇಳಿದ್ರೆ ಹಾಗಾದರೆ ಆಪ್ಷನ್ 2 ವಿದ್ಯುತ್ ಮೋಟಾರ್ ಆಗಿರ್ತಕ್ಕಂಥದ್ದು, ಆಪ್ಷನ್ 2. ಇನ್ನು ನೆಕ್ಸ್ಟ್, ವಿದ್ಯುತ್ ಮೋಟಾರನ್ನು ಹೊಂದಿರದ ಸಾಧನ ಯಾವುದು? ವಿದ್ಯುತ್ ಮೋಟಾರನ್ನು ಹೊಂದಿರದ, ಸೊ ಕ್ವಶನ್ ಅರ್ಥ ಮಾಡ್ಕೊಳ್ಳಿ, ಹೊಂದಿರದ ಸಾಧನ ಯಾವುದು? ವಿದ್ಯುತ್ fan, washing machine, mixie and generator ಅಂತ ಕೊಟ್ಟಿದ್ದಾರೆ. ವಿದ್ಯುತ್ ಮೋಟಾರ್ನ ಹೊಂದಿರತಕ್ಕಂಥ ವಿದ್ಯುತ್ ಫ್ಯಾನ್ ಬರುತ್ತೆ. ಸೊ it means ಮೋಟರ ಅದಕ್ಕೆ ಅಳವಡಿಸಿದ್ರೇ ಫ್ಯಾನ್ ಅಂತಕ್ಕಂಥ ತಿರುಗ್ತಕ್ಕಂಥದ್ದು. ಆ್ಯಂಡ್ ವಾಷಿಂಗ್ ಮಿಷಿನು ಅಷ್ಟೇ, ಅದಕ್ಕೂ ಒಂದು ಮೋಟಾರ್ ಇರುತ್ತೆ. ಆ್ಯಂಡ್ ಮಿಕ್ಸಿಗೂ ಸಹ ಮೋಟಾರ್, ವಿದ್ಯುತ್ ಮೋಟಾರ್ನ ಅಪ್ಲೈ ಅಥವಾ ಹಾಕಿರ್ತಾರೆ. ಸೊ ಇಲ್ಲಿ ಜನ್ರೇಟರ್ ಏನಿದೆಯೋ ಇದನ್ನು ವಿದ್ಯುತ್ ಮೋಟರಿಂದ ಅಳವಡಿಸಿರೋದಿಲ್ಲ. ಸೊ ಅವಾಗ ಆನ್ಸರ್ ಆಪ್ಷನ್ 4 ಆಗಿರುತ್ತೆ. ಇಲ್ಲಿ ಹೊಂದಿರದ ಸಾಧನ ಜನ್ರೇಟರ್. ಇನ್ನು ಎಲ್ಲೆಲ್ಲ ಯೂಸ್ ಮಾಡ್ತೀವಿ? It means almost ವಿದ್ಯುತ್ ಮೋಟಾರ್ ಅಂತ ಗಾಡಿಗಳು ಸಹ ಯೂಸ್ ಮಾಡ್ತಾ ಹೋಗ್ತೀವಿ. ವಿದ್ಯುತ್ ಬೀಸಣಿಗೆ, it means fan ಅಂತ ಹೇಳ್ತೀವಿ. ಕ್ರೇನ್ಗಳು, ವಿದ್ಯುತ್ ಚಾಲಿತ ರೈಲ್ಗಳು, ಬಟ್ಟೆ ಗಿರಣಿ, it means ಬಟ್ಟೆ ಗಿರಣಿಗಳಲ್ಲಿ ಯೂಸ್ ಮಾಡ್ತಕ್ಕಂಥದ್ದಾಗಿರುತ್ತೆ. ಅನೇಕ ಸಾಧನಗಳಲ್ಲಿ ಮೋಟಾರ್ನ ಬಳಸ್ತಾ ಹೋಗ್ತೀವಿ. ಆಲ್ಮೋಸ್ಟ್ ಆಲ್ ಎಲ್ಲಿ ಅಂತ ಹೇಳಿದ್ರೆ ಈ ಒಂದು ವಿದ್ಯುತ್ ಸಾಧನಗಳನ್ನು ಎಲ್ಲಿ ಹೋಮ್ ಅಪ್ಲಯನ್ಸಸ್ ಅಂತ ನಾವು ಹೇಳ್ತೀವೋ ಸೊ ಅಲ್ಲಿ ಯೂಸ್ ಮಾಡ್ತೀವಿ, ಅಲ್ಲೆಲ್ಲ ಮೋಟರ್ಗಳನ್ನ ಯೂಸ್ ಮಾಡ್ತಾ ಹೋಗ್ತೀವಿ. ಎಸ್, ಫ್ಲೆಮಿಂಗ್ನ ಎಡಗೈ ನಿಯಮದ ಪ್ರಕಾರ ಕಾಂತಕ್ಷೇತ್ರದ ನೇರವನ್ನು ಸೂಚಿಸುವ ಬೆರಳು ಯಾವುದು? ತೋರ್ಬೆರಳು, ಮಧ್ಯದ ಬೆರಳು, ಹೆಬ್ಬೆರಳು ಆ್ಯಂಡ್ ಕಿರುಬೆರಳು ಅಂತ ಕೊಟ್ಟಿದೆ. ಸೊ ಇದು ಎಡಗೈ ನಿಯಮ, ಬಲಗೈ ನಿಯಮ ನೋಡಿದ್ವಿ, ಇದು ಎಡಗೈ ನಿಯಮಕ್ಕೆ ಅನ್ವಯ ಆಗ್ತಕ್ಕಂಥದ್ದಾಗಿದೆ. ಸೊ ಇಲ್ಲಿ ಫ್ಲೆಮಿಂಗನ ಎಡಗೈ ನಿಯಮದ ಪ್ರಕಾರ ಕಾಂತಕ್ಷೇತ್ರದ ನೇರವನ್ನು ಸೂಚಿಸುವ ಬೆರಳು ಯಾವುದು ಅಂದರೆ ತೋರ್ಬೆರಳು, ಆಪ್ಷನ್ 1. ಆ್ಯಂಡ್ ಅದಾದ ನಂತರ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುವ ಬೆರಳನ್ನು ಕೇಳಿದ್ದಾರೆ ಇಲ್ಲಿ. ಅದು ಬಂದು ಆಪ್ಷನ್ 2 ಮಧ್ಯದ ಬೆರಳಾಗಿರುತ್ತೆ. ಆ್ಯಂಡ್ ಎಸ್, ಮೂರನೇ ಪ್ರಶ್ನೆ ಇಲ್ಲ, ಲಾಸ್ಟು. ಫ್ಲೆಮಿಂಗ್ನ ಎಡಗೈ ನಿಯಮದ ಪ್ರಕಾರ ನೋಡ್ತಾ ಹೋದಾಗ ಸ್ನೇಹಿತರೆ, ಎಡಗೈ ಹೆಬ್ಬೆರಳು, ತೋರ್ಬೆರಳು ಮತ್ತು ಮಧ್ಯದ ಬೆರಳುಗಳನ್ನು ಪರಸ್ಪರ ಲಂಬವಾಗಿರುವಂತೆ ಹೊಂದಿಸಿ. ಅದು ಆಲ್ಮೋಸ್ಟ್ ಎಡಗೈ ಮತ್ತು ಬಲಗೈ ಎರಡೂ ಸಹ ಸೇಮ್ ಅದೇ ಇದರಲ್ಲಿ ನಾವು ಇಟ್ಕೊಳ್ಬೇಕಾಗುತ್ತೆ. ಇಲ್ಲಿ ತೋರ್ಬೆರಳು ಕಾಂತಕ್ಷ ದಿಕ್ಕನ್ನು ತೋರಿಸುತ್ತೆ, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ತೋರಿಸುತ್ತೆ, ಹೆಬ್ಬೆರಳು ವಾಹಕದ ಮೇಲೆ ಪ್ರಯೋಗವಾಗುವ ಯಾಂತ್ರಿಕ ಬಲದ ನೇರವನ್ನು ಸೂಚಿಸುತ್ತದೆ.